ಮಾಡಿ ನೆಕ್ಸ್ಟ್ ಮೊದಲನೇ ಬಾರಿ ನಾವು ಶಾಸಕರಾದಾಗ ಮನೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಾಕ ಹೋಗಿದ್ದೀವಿ ಅಧ್ಯಕ್ಷರೇ ಹೋದಾಗ ಅವತ್ತು ನಮ್ಗೊಂದು ಮಾತನ್ನ ನೀವು ಮೊದಲನೇ ಬಾರಿ ಶಾಸಕರಿಗೆ ಆಯ್ಕೆ ಬಂದಿದ್ದೀರಿ ಒಳ್ಳೆ ಕೆಲಸ ಮಾಡಿ ನಿಮ್ಗೆಲ್ಲ ರೀತಿಯಲ್ಲಿ ಸಹಕಾರ ಕೊಡ್ತೀವಿ ಅಂತ ತಿಳ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು ತದನಂತರ ಪಿ ಡಬ್ಲ್ಯೂ ಡಿ ಸಚಿವರ ಹತ್ರ ನಾವು ಒಂದು ಮಾತು ಹೇಳಿದರು ಪಿ ಡಬ್ಲ್ಯೂ ಡಿ ಸಚಿವರು ಶರಣಗೌಡ ರಸ್ತೆಗಳ ಮೇಲೆ ಕೇವಲ ಜೆ ಡಿ ಎಸ್ವರು ಅಷ್ಟೇ ತಿರುಗಾಡಲ್ಲ ಬಿ ಜೆ ಪಿ ಕಾಂಗ್ರೆಸ್ದವರು ಸಾರ್ವಜನಿಕದವ್ರು ತಿರ್ಗಿ ನಾವು ಎಲ್ಲರಿಗೂ ಅವಕಾಶಗಳನ್ನು ಕೊಡ್ತೀವಿ ಅಂತ ತಿಳ್ಕೊಂಡು ಹೇಳಿದ್ರು ಅಧ್ಯಕ್ಷರೇ ಇವತ್ತು ಕಲ್ಯಾಣ ಕರ್ನಾಟಕದಲ್ಲಿ ನಮ್ಗೆ ಅನೇಕ ಅನುದಾನಗಳನ್ನು ಕೊಟ್ಟಿರ್ತಕ್ಕಂಥದ್ದಿದೆ ಅಧ್ಯಕ್ಷರೇ ಇವತ್ತು ನಿನ್ನೆ ಮೊನ್ನೆ ಅಜಯ್ ಸಿಂಗ್ ಅವರು ಮತ್ತು ದರ್ಶನಪುರವರು ಶರಣ್ ಪ್ರಕಾಶ್ ಪಾಟೀಲ್ ಅವ್ರ ಜೊತೆ ಭಾಳ ಸುದೀರ್ಘವಾಗಿ ಎಲ್ಲ ಶಾಸಕರು ಬಿ ಆರ್ ಪಾಟೀಲ್ ಅವರು ಎಮ್ ಐ ಪಾಟೀಲ್ ಅವರು ನಾವು ಚರ್ಚೆ ಮಾಡಿರ್ತಕ್ಕಂಥದ್ದು ಇದೆ ಅಧ್ಯಕ್ಷರೇ ಇವತ್ತು ನಮ್ಮ ಭಾಗಕ್ಕೆ ಕೊಡ್ತಕ್ಕಂಥ ಅನುದಾನವನ್ನು ಇವತ್ತು ಒಂದೂವರೆ ಎರಡು ವರ್ಷದಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ಈಶ್ವರ್ ಖಂಡ್ರೆ ಅವರು ಇಲ್ಲೇ ಕೂತಿದ್ದಾರೆ ಅವ್ರಿಗೂ ನಾನು ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಇವತ್ತು ನಮಗೆ ಕೊಟ್ಟಿರ್ತಕ್ಕಂಥ ಕಂಡೀಷನ್ಗಳಿಗೆ ಇವತ್ತು ನಾವು ಯಾವುದೇ ಏಜೆನ್ಸಿಗಳಿಗೆ ಕೊಟ್ಟರೆ ಇವತ್ತು ನಾವು ಯಾವುದೇ ಅನುದಾನಗಳನ್ನು ಕೆ ಕೆ ಆರ್ ಡಿ ಬಿಲ್ ಬಿಡುಗಡೆ ಆಗಿಲ್ಲ ಇಲ್ಲಿವರೆಗೂ ಅನುದಾನ ಬಿಡುಗಡೆ ಆಗಿಲ್ಲ ಅಂತ ತಿಳ್ಕೊಂಡು ಎನ್ಪತದ್ರೆ ಇವತ್ತು ಅಧಿಕಾರಿಗಳು ಯಾವ ರೀತಿ ನಮ್ಗೆ ಬಂದು ಹೇಳ್ತಾ ಇದ್ದಾರೆ ಅಂದ್ರೆ ನಮ್ಗೆ ಮುಂದಿನ ಸಲ ನಮ್ಗೆ ಏಜೆನ್ಸಿ ಕೊಡಬೇಡ್ರಿ ನಮ್ಮ ಹತ್ರ ದುಡ್ಡು ಇಲ್ಲ ಅಂತ ತಿಳ್ಕೊಂಡು ಹೇಳ್ತಕ್ಕಂಥದ್ದು ಒಂದಾಗಿದೆ ಅಧ್ಯಕ್ಷರೇ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೆಲವು ಕಾಂಗ್ರೆಸ್ ಶಾಸಕರಿಗೆ ಎಲ್ಲರಿಗೂ ಐವತ್ತು ಕೋಟಿ ರೂಪಾಯಿಗಳನ್ನು ಕೊಡ್ತೀವಿ ಅಂತ ತಿಳ್ಕೊಂಡು ಹೇಳಿರ್ತಕ್ಕಂಥದ್ದು ಒಂದು ಆದೇಶನ ಇಲ್ಲಿ ಮಾಡಿರ್ತಕ್ಕಂಥದ್ದು ಯಾಕಂತಂದ್ರೆ ಈ ಅಡಿಯಲ್ಲಿ ಅನುದಾನವನ್ನು ಬಾಕಿ ಬಿಲ್ಲುಗಳನ್ನು ಆಧರಿಸಿ ನಿರೀಕ್ಷಿಸಿ ಬಿಡುಗಡಿಸಿ ಬಿಡುಗಡೆಗೊಳಿಸಲಾಗುವುದು ಮುಂಗಡವಾಗಿ ಅನುದಾನವನ್ನು ಬಿಡುಗಡೆಗೊಳಿಸ್ತಕ್ಕಂಥದ್ದಿಲ್ಲ ಅಂತ ತಿಳ್ಕೊಂಡು ಯಾಕಂತಂದ್ರೆ ಇವತ್ತು ಐವತ್ತು ಕೋಟಿ ರೂಪಾಯಿಯನ್ನು ಬೇರೆ ಬೇರೆ ಶಾಸಕರಿಗೆ ಕೊಡ್ತಾ ಇದ್ದಾರೆ ನಮಗೆ ಕೊಡ್ತಾ ಇಲ್ಲ ಅಂದಾಗ ಮಾನ್ಯ ಕೈಗಾರಿಕಾ ಸಚಿವರು ಸುರೇಶ್ ಕುಮಾರ್ ಅವ್ರು ಮಾತಾಡುವಾಗ ಹೇಳಿದ್ರಲ್ಲ ನೀವು ಹಂಗೆ ಮಾಡಿದಿರಿ ಅಂತ ತಿಳ್ಕೊಂಡು ಸರ್ ನಾವು ಹಿಂಗೆ ಮಾಡಿ ಅಂತ ತಿಳ್ಕೊಂಡೆ ಜನ ನಮ್ಮ ಅರವತ್ತಾರಕ್ಕೆ ಹತ್ತೊಂಬತ್ತು ಕಳಿಸರ ನಿಮಗೆ ನೂರ ಮೂವತ್ತಾರಕ್ಕೆ ಕಳಿಸರ್ ಮನ್ಯ ಸುರೇಶ್ ಕುಮಾರ್ ಅವರು ಯಜಮಾನ್ರು ಹೇಳ್ತಾ ಇದ್ರು ಮನ್ಯ ಮುಖ್ಯಮಂತ್ರಿಗಳು ಇನ್ನೂರ ಇಪ್ಪತ್ನಾಲ್ಕು ಜನ ಕ್ಷೇತ್ರನ ಸಮಾನವಾಗಿ ನೋಡಬೇಕು ಅಂತ ತಿಳ್ಕೊಂಡು ನಾನ್ ಮುಖ್ಯಮಂತ್ರಿಗಳಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತಕ್ಕಂಥದ್ದಿಷ್ಟೇ ಇವತ್ತು ಕಾಂಗ್ರೆಸ್ನವರು ಶಾಸಕರಾಗಿ ಬಂದವರಿಗೆ ಅವ್ರಿಗೆ ಎರಡು ಓಟ್ ಹಾಕಿಲ್ಲ ಅಧ್ಯಕ್ಷರೇ ಅವ್ರಿಗೂ ಒಂದು ಓಟ್ ಹಾಕಿದಾರೆ ನಮಗೂ ಒಂದು ಓಟ್ ಹಾಕಿ ಕ್ಷೇತ್ರದ ಜನತೆಯಲ್ಲಿ ನಮ್ಮನ್ನ ನಾವು ಇಲ್ಲಿ ಶಾಸಕರಾಗಿ ಆಯ್ಕೆಯಾಗಿ ಬರಬೇಕಾಗಿತ್ತಂದ್ರೆ ನಾವ್ ಎಷ್ಟು ಕಷ್ಟ ಪಡ್ತಾ ಇದೀವಿ ನಮಗ್ ಗೊತ್ತು ನಾವು ಎಮ್ ಎಲ್ ಎ ಆಗಿ ಆಯ್ಕೆ ಬಂದ ಮೇಲೆ ನಾವು ಕೆಲಸನೇ ಮಾಡಲಿಲ್ಲ ಕ್ಷೇತ್ರದಾಗ ಅಂತಂದ್ರೆ ಏನು ಉತ್ತರ ಕೊಡಬೇಕಾಗುತ್ತೆ ಐದು ವರ್ಷ ಸಾರ್ವಜನಿಕವಾಗಿ ನಾವು ಮೊದಲನೇ ಬಾರಿ ಆಯ್ಕೆ ಆಗಿ ಬಂದಿವಿ ಎಪ್ಪತ್ತೆರಡು ಜನ ಇದ್ದೀವಿ ನಮ್ಗೆ ಅನುದಾನನೇ ಇಲ್ಲ ಅಂತ ಅಂದಮೇಲೆ ಉತ್ತರ ಏನು ಕೊಡಬೇಕಾಗುತ್ತೆ ಇವತ್ತು ಇನ್ನೊಂದು ಏನಾಗಿದೆ ಅಧ್ಯಕ್ಷರ ಅಂತಂದ್ರೆ ಮುಂದಿನ ಜನ್ರೇಷನ್ ನಾವು ಒಂದು ಜನ್ರೇಷನ್ ನಮ್ದಾದ್ಮೇಲೆ ಮುಂದಿನ ಜನ್ರೇಷನ್ದವ್ರು ರಾಜಕೀಯಕ್ಕೆ ಬರ್ಬೇಕಾ ಬರಬಾರ್ದು ಅಂತ ತಿಳ್ಕೊಂಡು ವಿಚಾರ ಮಾಡ್ತಾ ಇದ್ದಾರೆ ಅಧ್ಯಕ್ಷರು ಯಾಕಂತಂದ್ರೆ ಅಧ್ಯಕ್ಷರೇ ಇವತ್ತು ಯಾವುದೇ ಒಂದು ಅನುದಾನವನ್ನು ಈ ಸರ್ಕಾರದ ಅಂತಂದರೆ ಒಬ್ಬ ಪ್ರಭಾವಿ ಸಚಿವರ ಫಾಲೋವರ್ ಆಗಿರಬೇಕು ಇಲ್ಲಂತಂದರೆ ಯಾವುದೋ ಒಂದು ರಾಜಕಾರಣಿಗೆ ಅಂತಪತ್ತಾದ್ರೆ ನಾವು ಚಾಕ್ರಿ ಮಾಡಬೇಕು ಈ ರೀತಿ ಎಂತಪತ್ತಾದ್ರೆ ಒಂದು ವಾತಾವರಣ ಏನ್ಪತ್ತದ್ರೆ ನಿರ್ಮಾಣ ಆದರೆ ನಮಗೆ ಏನ್ಪಾತಂದ್ರೆ ಬಹಳ ಹೊಸ ಶಾಸಕರಿಗೆ ಆಯ್ಕೆಯಾಗಿ ಬಂದಿರತಕ್ಕಂಥವ್ರು ವಿ ಆರ್ ವೆರಿ ಫ್ರಸ್ಟ್ರೇಟೆಡ್ ಓಕೆ ದಯಮಾಡಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ ಅಧ್ಯಕ್ಷರೇ ಐವತ್ತು ಕೋಟಿಯನ್ನು ಕೊಡ್ತಕ್ಕಂಥದ್ದು ಕಡಿಮೆ ಅಂತ ತಿಳ್ಕೊಂಡು ಅರಜ್ಞಾನಂದ್ರೆ ಹೇಳಿರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಒಂದು ಕಳಕಳಿಯ ಮನವಿ ಮಾಡ್ತೀವಿ ಯಾಕಂತಂದ್ರೆ ನಾವು ಅನುದಾನನೇ ಇಲ್ಲ ಅಂತಂದ್ರೆ ಬಹಳ ಕಷ್ಟ ಆಗುತ್ತೆ ದಯಮಾಡಿ ಎಂತಂದ್ರೆ ಇವತ್ತು ತಾವು ಅನುದಾನವನ್ನ ಎಲ್ಲರಿಗೂ ಇನ್ನೂ ಹೆಚ್ಚು ಎಂತಾದ್ರೆ ಅನುದಾನವನ್ನ ಆಡಳಿತ ಪಕ್ಷ ಶಾಸಕರಿಗೆ ಕೊಡೋದ್ರ ಜೊತೆಯಲ್ಲಿ ನಮಗೆ ಎಂತಂದ್ರೆ ತಾವು ಅನುದಾನವನ್ನ ಕೊಡಬೇಕಂತ ತಿಳ್ಕೊಂಡು ನಾನು ಹೇಳ್ಬೇಕಾಗತ್ತೆ ಅಧ್ಯಕ್ಷರೇ ಏನಾಗಿದೆ ಅಧ್ಯಕ್ಷರೇ ನಮ್ಮಲ್ಲಿ ಒಂದು ರಸ್ತೆ ಅಧ್ಯಕ್ಷರೇ ಒಂದು ರಸ್ತೆ ನಮ್ಮ ತಂದೆಯವರು ಎಂಪಂತಂದ್ರೆ ಶಾಸಕರಾಗಿರುವಾಗ ಟೆಂಡರ್ ಕರೆದಿರ್ತಕ್ಕಂಥದ್ದು ನಮ್ಮ ತಂದೆಯವರು ಶಾಸಕರಾಗಿರ್ತಕ್ಕಂಥ ಮುಂಚಿತವಾಗಿ ಗಾಜರ್ಕೋಟ್ ಚಪ್ಪೇಟ್ಲಾ ಮತ್ತು ತೆಲಂಗಾಣ ಬಾರ್ಡ್ರಿಗೆ ಎಂತ ಬಂತಾದ್ರೆ ನ್ಯಾಷನಲ್ ಹೈವೇಲಿಂದ ರೋಡ್ ಆಗಿರ್ತಕ್ಕಂಥದ್ದಿದೆ ಮೊನ್ನೆ ಪಿ ಡಬ್ಲ್ಯೂ ಡಿ ಸಚಿವರು ಪತ್ತಾದ್ರೆ ನಮ್ಮ ಜಿಲ್ಲೆಗೆ ಬಂದಾಗ ಹೇಳಿದ ನೋಡಿ ಸರ್ ಏಳು ವರ್ಷ ಆಯ್ತು ಈ ರೋಡ್ ಪತ್ತಾದ್ರೆ ಕ್ಲೋಸ್ ಆಗಿದೆ ಆ ರೋಡ್ ಮೇಲೆ ತಿರುಗೇ ಆಡೋದು ಯಾವ್ದು ರೀತಿಯಾಗಿದೆ ಅಧ್ಯಕ್ಷರ ಅಂದ್ರೆ ಆ ಗುಂಡಿ ಬಿದ್ದಿರ್ತಕ್ಕಂಥ ಫೋಟೋ ಆಗ್ತಾರ ಅದ್ರ ಪಕ್ಕದಾಗ ಶಾಸಕರ ಫೋಟೋ ಓಕೆ ನಾವೇನು ಉತ್ತರ ಕೊಡ್ಬೇಕು ಅಧ್ಯಕ್ಷರೇ ನಾವು ಸಂತೋಷ ಜನಕ್ಕೆ ನಾವು ಹೋಗಿ ಅಂತ ದೊಡ್ಡ ದೊಡ್ಡ ಭಾಷಣಗಳನ್ನ ನಾವು ಮಾಡಿ ಬಂದಿರ್ತೀವಿ ಅಟ್ ಲೀಸ್ಟ್ ಅಧ್ಯಕ್ಷರ ಅಂದ್ರೆ ಇಪ್ಪತ್ತಾರು ನೋಟಿಸ್ ಕೊಟ್ಟಿದ್ದಾರೆ ಅಧ್ಯಕ್ಷರ ನ್ಯಾಷನಲ್ ಹೈವೇದವ್ರ ಏಜೆನ್ಸಿದವನಿಗೆ ಏಜೆನ್ಸಿದವ್ನ ಏನಾಗಿದೆ ಕೊಟ್ಬಿಟ್ಟಿದ್ದಾರೆ ನನ್ನ ಕೈಲಿ ಮಾಡೋದಾಗಂಗಿಲ್ಲ ಆಗಂಗಿಲ್ಲ ಅಂತ ತಿಳ್ಕೊಂಡು ಏಜೆನ್ಸಿದವ್ರು ಹಿಂಗೆ ಹೇಳ್ತಾರೆ ಪಿ ಡಬ್ಲ್ಯೂ ಡಿ ಕೇಳಿದ್ರೆ ಇಲ್ಲ ನಾವು ಮಾಡ್ತೀವಿ ಅಂತ ತಿಳ್ಕೊಂಡು ಹೇಳ್ತಾರೆ ಜನಕ್ಕೆ ನಾನು ಉತ್ತರ ಕೊಡ್ಲಾರ ಪರಿಸ್ಥಿತಿ ಆಗಿಬಿಟ್ಟಿದೆ ಏನಾಗಿದೆ ಅಧ್ಯಕ್ಷರ ಬ್ರಿಟಿಷರ್ ಕಾಲದಾಗ ಬ್ರಿಟಿಷರ್ ಕಾಲದಾಗ ಅತ್ತಿ ಕುಣಿ ಡ್ಯಾಮ್ ಅಂತ ತಿಳ್ಕೊಂಡು ನಿರ್ಮಾಣ ಆಗಿರ್ತಕ್ಕಂಥದ್ದು ಸೆಂಟ್ರಲ್ ಗೌರ್ಮೆಂಟ್ ಮಾಡಿರ್ತಕ್ಕಂಥದ್ದು ಅಧ್ಯಕ್ಷರು ಸೌದಾಗಾರ ಡ್ಯಾಮ್ ಅತ್ತಿ ಕುಣಿ ಡ್ಯಾಮ್ ಅಂತ ತಿಳ್ಕೊಂಡು ಆ ಭಾಗದಾಗ ಕಾಲುವಿಗೆ ಮೆಂಟೇನೆನ್ಸಿಗೆ ಅಧ್ಯಕ್ಷ ಕೆಎನ್ ಎಲ್ಲಿದೆ ಮೆಂಟೆನೆನ್ಸಿಗೆ ಎಂತಪ ಆರು ಲಕ್ಷ ಕೊಡ್ತಾರ ಆರು ಸಾವಿರ ಎಕರೆ ಎಂತಂದ್ರೆ ಆರು ಲಕ್ಷ ಎಕರೆಗೆ ಎಂತಂದ್ರೆ ಜನಗಳಿಗೆ ನೀರು ತುಂಬಿಸ್ತಕ್ಕಂಥ ಪ್ರಾಜೆಕ್ಟ್ ಗಳಿದೆ ಮನೆ ಮುಖ್ಯಮಂತ್ರಿಗಳು ಯಾವತ್ತು ನಮ್ಗೆ ಕರೆದ್ ಎಂತಪ್ರೆ ಬಹಳ ಪಾಸಿಟಿವ್ ಆಗಿ ಗೌರವಿತವಾಗಿ ಮಾತಾಡಿದ್ದಾರೆ ಅದರ ಅನುದಾನ ಕೊಟ್ಟಿಲ್ಲ ನಮಗೆ ದಯಮಾಡಿ ನಾನು ಹೇಳ್ತಕ್ಕಂಥದ್ದು ಇಷ್ಟೇ ಯಾವುದೇ ಸಚಿವರು ಇರಲಿ ಇವತ್ತು ಏನಾಗಿದೆ ಅಧ್ಯಕ್ಷರನ್ನು ನಾನು ಹೇಳ್ಬೇಕು ಹೇಳ್ಬಾರ್ದು ಮನೆ ಮುಖ್ಯಮಂತ್ರಿಗಳು ಇಲ್ಲಿ ಕುಂತರ ಅಂತ ತಿಳ್ಕೊಂಡು ಮಾತ್ರ ಹೇಳ್ಬೇಕಾಗ್ತದೆ ನಮ್ಮ ತಂದೆ ಸಮಕಾಲೀನ ಒಬ್ಬ ಮಂತ್ರಿಗಳ ಹತ್ರ ನಾನು ಹೋಗಿದ್ದೆ ಅವರು ನನಗೆ ಗೊತ್ತಿದ್ದು ಕೇಳಿದ್ರೆ ಗೊತ್ತಿಲ್ಲ ಅಂತ ಕೇಳಿದ್ರೆ ಗೊತ್ತಿಲ್ಲ ನಾನು ಇದು ಟೀಕೆ ಮಾಡ್ತಾ ಇಲ್ಲ ಈ ರೀತಿ ವ್ಯವಸ್ಥೆ ಆದರೆ ಬರ್ತಕ್ಕಂಥ ಪೀಳಿಗೆ ಯಾರೂ ರಾಜಕೀಯಕ್ಕೆ ಬರೋಂಗಿಲ್ಲ ನೀನು ಯಾವ ಜಾತಿ ಅಂತ ಕೇಳ್ಬಿಟ್ಟ ಮಂತ್ರಿ ಅಂದ್ರೆ ನಮ್ಮ ಜಾತಿ ನೋಡಿ ಅನುದಾನ ಕೊಡ್ತಾರೆ ಅಧ್ಯಕ್ಷರೇ ಓಕೆ ನನ್ನ ಮನಸ್ಸಿಗೆ ಯಾವ ರೀತಿ ಆಯ್ತು ಅಂತಂದ್ರೆ ನಮಗ್ ಜನ ಎಂತರ ಸಾವಿರ ಓಟ್ ಹಾಕಿ ಕಳ್ಸಿದಾರೆ ಅಧ್ಯಕ್ಷರ ಗುರ್ಮಿಟ್ಕಲ್ ಕ್ಷೇತ್ರದಾಗ ನನ್ನ ಜಾತಿ ನೋಡಿ ಓಟ್ ಹಾಕಿಲ್ಲ ಅಧ್ಯಕ್ಷರೇ ರಾಜಕೀಯ ಏನಾಗಿತ್ತು ಅಧ್ಯಕ್ಷರೇ ಅಂದ್ರೆ ಮಾನ್ಯ ಮಂತ್ರಿಗಳು ನನಗ ಯಾ ಜಾತಿ ಅಂತ ತಿಳ್ಕೊಂಡು ಕೇಳಿದ್ಮೇಲೆ ಇವ್ರ ಕೆಳಗಿರ್ತಕ್ಕಂಥ ಅಧಿಕಾರಿಗಳು ನನ್ನ ಯಾವ್ ಜಾತಿ ತಿಳ್ಕೊಂಡ್ ನೋಡ್ತಾರ ಈ ವ್ಯವಸ್ಥೆನ ಎಂತ ಅಂತಂದ್ರೆ ಬಂದ್ಬಿಟ್ರೆ ನಾವ್ ಯಾರು ಎಂತ ಕೆಲಸ ಮಾಡಕ್ಕಾಗಲ್ಲ ನಾವ್ ಯಾರು ಈ ಚುನಾವಣೆ ವ್ಯವಸ್ಥೆಗೆ ಬರಕ್ ಆಗಂಗಿಲ್ಲ ನಾವ್ ಯಾರು ಎಂತಪತ್ತರ ಸಂವಿಧಾನವನ್ನು ಉಳಿಸ್ಲಾಕ್ ಆಗಂಗಿಲ್ಲ ದಯಮಾಡಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ ಇದೆ ಅಧ್ಯಕ್ಷರೇ ಮಾಡಿ ಶನ್ ಓಕೆ ಸರ್ ಸರ್ ನಮಗೆ ಎಫ್ ಡಿ ಅಂದ್ರೆ ಗೊತ್ತಿಲ್ಲ ಸರ್ ನಮ್ಮ ತಂದೆಯವ್ರು ಐದು ವರ್ಷ ಇರುವಾಗೂ ಏನುಪತ್ತರು ನಾವು ಸಣ್ಣಪುಟ್ಟ ಕೆಲಸಕ್ಕೆ ಅಂತಪತ್ತವರು ವಿಧಾನಸೌಧಕ್ಕೆ ಬಂದಿರತಕ್ಕಂಥದ್ದಿದೆ ಎಫ್ ಡಿ ಅಂದರೆ ನಮಗೆ ಗೊತ್ತಿಲ್ಲ ಸರ್ ಒಂದು ಹತ್ತು ಲಕ್ಷ ರೂಪಾಯಿ ಅನುದಾನನ ನಾವು ಕ್ಷೇತ್ರದಾಗ ಕೇಳಿದ್ರು ಅಲ್ಲಿರ್ತಕ್ಕಂಥ ಮೇಲೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಎಂತಪ ಎಫ್ ಡಿಗೆ ಹೋಗಿದೆ ಅಂತ ಹೇಳ್ತಾರೆ ಐವತ್ತು ಲಕ್ಷದ ಕೆಲಸದ ಕೇಳಿದ್ರು ಏನ್ಪೊತ್ತೀ ಎಫ್ ಡಿಗೆ ಹೋಗಿದೆ ಅಂತ ಹೇಳ್ತಾರೆ ಒಂದು ಮೌಲ್ಯಮಾಪನ ಮಾಡಿರ್ತಕ್ಕಂಥ ಶಿಕ್ಷಕರಿಗೆ ಸ್ಯಾಲ್ರಿ ಕೊಡ್ಬೇಕು ಯಾಕೆ ಕೊಟ್ಟಿಲ್ರಿ ಅಂತ ಡಿ ಡಿ ಪೈ ಕೇಳಿದ್ರೆ ಎಫ್ ಡಿ ಫೈಲ್ ಹೋಗಿದೆ ಅಂತ ತಿಳ್ಕೊಂಡಂತಾರೆ ಸರ್ ಎಫ್ ಡಿ ಫೈಲ್ ನಾಗ ಬಿದ್ದಾವ ಅಂತ ತಿಳ್ಕೊಂಡು ಯಾರೋ ಒಬ್ಬ ಆಫೀಸರ್ಗ ನಮ್ ಕಮಿಟಿದಾಗ ಕೇಳಿದ್ರೆ ಈ ಸರ್ಕಾರ ಬಂದ್ಮೇಲೆ ವಿಧಾನಸೌಧ ಎಷ್ಟಿದೆ ಅದಕ್ಕಿನ ಹೆಚ್ಚು ಎಂತಪತ್ತ ಎಫ್ ಡಿ ದಾಗ ಫೈಲ್ ಆಯ್ತು ಮಾತಾಡುವ ಹಾಗಾಗಿ ದಯಮಾಡಿ ನಾನು ನಮ್ಗ ಶಾಸಕರಾಗಿ ಬಂದಿರ್ತಕ್ಕಂಥರಿಗೆ ಅನುದಾನ ತಾರತಮ್ಯ ಮಾಡದೆ

ಬೀದಿ ಬೀದಿನಲ್ಲಿ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದಾರೆ ಮಾನ್ಯ ಅಧ್ಯಕ್ಷೆ ನಮ್ಮ ಆನೇಕಲ್ ತಾಲೂಕಿನಲ್ಲಿ